ಎರಡು ದೇಶ ಬೈದ ಅವನು ಅಂತ, ಬಾಹ್ಲೀಕ ದೇಶಂ ಮದ್ರಾಂಶ್ಚ. ಅದರಲ್ಲೂ ನಿರ್ದಿಷ್ಟವಾಗಿ ಹೇಳ್ತಾನೆ, ಶಾಕಲ ಅಂತ ಒಂದು ನಗರ ಇದೆ ನಿಮ್ಮ ಪ್ರದೇಶದಲ್ಲಿ, ಆ ನಗರದಲ್ಲಿರೋರು ಬಹಳ ಕೆಡುಕರು. ಆಮೇಲೆ ಆಪಗ ಅಂತ ಒಂದು ನದಿ ಹರಿಯತ್ತೆ, ಅದರ ಪ್ರದೇಶದಲ್ಲಿರೋರಂತೂ ಇನ್ನೂ ದುಷ್ಟರು. ಸ್ತ್ರೀಯರೂ ಕೂಡ ಮದ್ಯಪಾನ ಮಾಡಿಕೊಂಡು ವಿವಾಸ ಸಹ ಮೈಮೇಲೆ ಬಟ್ಟೆಯ ಚೂರೂ ಇಲ್ಲದೆ ಅವ್ರು ನಗೋದೇನು, ಹಾಡೋದೇನು, ಕುಣಿಯೋದೇನು ನಿಮ್ಮೂರಲ್ಲಿ ಅಂತ ಬೈತಾನೆ. ಹಂದಿಯ ಮಾಂಸ, ಕೋಳಿ ಮಾಂಸ, ಹಸುವಿನ ಮಾಂಸ, ಗಾರ್ಧಬ ಕತ್ತೆ ಮಾಂಸ, ಇದೆಲ್ಲ ತಿನ್ನೋಲ್ಲ ಅಂದರೆ ಮತ್ತು ಅವರ ಬದುಕು ವ್ಯರ್ಥ ಅಂತ, ಜನ್ಮ ನಿರರ್ಥಕಂ ಅಂತ ಮಾತಾಡ್ತಾರೆ ನಿಮ್ಮೂರಲ್ಲಿ. ಅಂದರೆ ಬೇರೆ ಊರುಗಳಲ್ಲಿ ಯಾವ ಮಾಂಸ ತಿನ್ನಬೇಕು ಅಂತಿದೆಯಲ್ಲ ಅದೆಲ್ಲ ಇಲ್ಲವೇ ಇಲ್ಲ. ನೀವು ಅದನ್ನು ನಿಮ್ಮ ದೇಶದ ಜನ ಇಷ್ಟು ದುಷ್ಟರು ಅಂದರೆ ಅವರ ನಾಳೋ ಮನುಷ್ಯನ ದುಷ್ಟತನವನ್ನು ಹೇಳಬೇಕಾ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ, ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತದ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ
502ನೇ ಎಪಿಸೋಡು. ಸೊ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಥಾ ಪ್ರಕಾರ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಮತ್ತು ಜಾಯಿನ್ ಬಟನ್ ಮೂಲಕ ನಮ್ಮ ಒಂದು ಕಮ್ಯುನಿಟಿ ಒಂದು ಎಕ್ಸ್ಕ್ಲೂಸಿವ್ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದನ್ನು ಜಾಯಿನ್ ಆಗೋಕ್ಕೆ ನೀವು ಕನ್ಸಿಡರ್ ಮಾಡ್ಬೋದು. ಅದ್ರ ಬಟನ್ ಕೆಳಗಡೆ ಇರುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡಿಗೆ ಬರೋದಾದರೆ ನಾವು ಮಹಾಭಾರತದ ರಣರಂಗದಲ್ಲಿದ್ದೀವಿ ಮತ್ತು ಅತ್ಯಂತ ರೋಚಕತೆಯಿಂದ ಕೂಡಿರುವಂಥ ಪ್ರಸಂಗದ ಮಧ್ಯೆ ಇದ್ದೀವಿ ನಾವು ಮತ್ತು ಅತ್ಯಂತ ರೋಚಕ ದಿನಗಳಲ್ಲಿದ್ದೀವಿ. ಯಾಕೆಂದರೆ ಇದು 17ನೇ ದಿನ. ಕೇವಲ ಈ ದಿನ ಬಿಟ್ಟರೆ ಇನ್ನೂ ಒಂದು ದಿನ ಮಾತ್ರ ಉಳ್ಕೊಂಡಿದೆ. ಹೀಗಾಗಿ ಸಾಕಷ್ಟು ಘಟನೆಗಳು ಬರ್ತಾ ಹೋಗ್ತವೆ. ಒಂದು ಇದರಲ್ಲಿ ನಾವು ಎದುರು ನೋಡ್ತಾ ಇರುವಂಥ ಒಂದು ಘಟನೆ ಅಂದರೆ ಕರ್ಣ ಮತ್ತು ಶಲ್ಯನ ಮಧ್ಯದ ಒಂದು ಮಾತುಕತೆ. ಅದು ಈಗ ಆಲ್ರೆಡಿ ನಡೀತಾ ಇದೆ. ಮತ್ತು ಕರ್ಣ ತನಗೆ ಇದ್ದಂಥ ಎರಡು ಶಾಪಗಳ ಬಗ್ಗೆ ಮಾತಾಡಿದ್ದು ಕೂಡ ನಾವು ಕೇಳಿದ್ವಿ. ಮತ್ತು ಶಲ್ಯನ ದೇಶವನ್ನು ನಿಂದಿಸಿದ್ದು ಕೂಡ, ನೀವು ಜನ ಸರಿ ಇಲ್ಲ ಅಂತ ಹೇಳಿದ್ದು ಕೂಡ ನಾವು ನೋಡಿದ್ವಿ. ಈ ಜನಕ್ಕೆ ಹೆಂಗೆ ಬರುತ್ತೆ ಸರ್ ಇದು? ಅಂದರೆ ಈಗ ನಮ್ದು ನಿಮ್ಮದು ಜಗಳ, ನಿಮ್ಮ ಮೂರು ಜನ ಯಾಕೆ ಬರಬೇಕು ಅಂತ.
ಸರ್. ಅದು ಮನುಷ್ಯನ ಸ್ವಭಾವ ಇದೆಯಲ್ಲ, ಇವತ್ತು ಮಾತ್ರ ಇಲ್ಲ ಅನ್ನೋದು ಗೊತ್ತಾಗುತ್ತೆ ಸರ್.
ಕರೆಕ್ಟ್,
ನಾವು ತುಂಬ ಸಲ ಹೇಳ್ತೀವಲ್ಲ, ಮಹಾಭಾರತ ನೋಡಿದಾಗ ಅವತ್ತಿಗೆ ಇವತ್ತಿಗೆ ವ್ಯತ್ಯಾಸ ಇಲ್ಲ ಅಂತ ಗೊತ್ತಾಗುತ್ತೆ ಅಂತ. ಈಗ ನೋಡಿ, ಈಗಲೂ ಹಾಗೆ ನಿಮ್ಮೂರು ಅಂತ ಬೈಯಕ್ಕೆ ಶುರು ಮಾಡ್ತಾರೆ ಕೂಡಲೇ, ನಿಮ್ಮೂರು ಸರಿ ಇಲ್ಲ, ನಿಮ್ಮ ರಾಜ್ಯ ಸರಿ ಇಲ್ಲ, ನಿಮ್ಮವರೆಲ್ಲ ಹಿಂಗೆ ಅಂತಲೇ ಬರುತ್ತಲ್ಲ, ಅದು ಅವತ್ತು ಇದೆ ಅಂತ.
ಹೌದೌದು, Correct correct. ಈ ಗಂಡ ಹೆಂಡತಿ ಮತ್ತು ಜಗಳದಲ್ಲಿ ಅಲ್ಲಿ ಅದು ಬರುತ್ತೆ, ನಿಮ್ಮ ಮನೆಯವ್ರು ಸರಿ ಇಲ್ಲ ಅಥವಾ ಇದು ಬಂದ್ಬಿಡುತ್ತೆ.
ಹೌದು, ನಿಮ್ಮನೆ, ಹೌದೌದು, ಬಂದೇ ಬಿಡುತ್ತೆ.
ಸೊ ಸೊ ಅಲ್ಲೂ ಕೂಡ ಅದು ಬಂದಿರೋದನ್ನು ನೋಡಿದ್ವಿ. ಸೊ ಈಗ ಇನ್ನೂ they have not reached ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಹಾಗೆ ಮುಂದುವರಿಯತ್ತೆ. ಈಗ ಏನು ಇವನು ಇದನ್ನು ಹೇಳಿ ಅವನಿಗೆ ಬೈದಿದ್ದಾನೆ ಕರ್ಣ ಕೊನೆಗೆ, ಬಾಯಿ ಮುಚ್ಕೊಂಡಿರು ಅಂತ, ಜೋಷಮಾಸ್ವ ಅಂತ ಹೇಳಿ ಮತ್ತೆ ಸಂಜೆಯ ಮುಂದುವರಿಸ್ತಾನೆ ಧೃತರಾಷ್ಟ್ರನಿಗೆ. ತತಃ ಪುನರ್ಮಹಾರಾಜ ಮದ್ರರಾಜ ಮರಿಂದಮಂ ಅಭ್ಯಭಾಷತ ರಾಧೇಯ ಸನ್ನಿವಾರ್ಯ ಉತ್ತರಂ ವಚಃ ಅಂತ. ಅದಕ್ಕೆ ಅವನು ಉತ್ತರ ಕೊಡೋದಕ್ಕೆ ಹೊರಡ್ತಾನೆ ಯಾರು, ಶಲ್ಯ. ಮತ್ತು ಮಾತು ಮುಂದುವರ್ಸೋದಕ್ಕೆ ಸನ್ನಿವಾರ್ಯ ಅದನ್ನು ತಡೆದು ಇವನು ಮಾತಾಡೋಕೆ ಶುರು ಮಾಡ್ತಾನೆ. ಅವನಿಗೆ ಮಾತಾಡೋಕೆ ಬಿಡಲ್ಲ ಕರ್ಣ.
ಕರ್ಣ. ಹ್ಞೂ ಹ್ಞೂ
ಅಂದರೆ ಇವನಿಗಿನ್ನೂ ಸಿಟ್ಟು ಇಳಿದಿಲ್ಲ. ಹೇಳ್ತಾನೆ, ನೀನು ನನ್ನನ್ನು ಹೆದರಿಸೋದಕ್ಕೆ ಹೊರಟಿಯಲ್ಲ, ಏನೇನೋ ಹೇಳಿ, ಅದೆಲ್ಲ ಆಗೋಲ್ಲ ಅಂತ ಹೇಳ್ತಾನೆ. ನಾಹಂ ಶಕ್ಯಸ್ತ್ವಯ ವಾಚ ಬಿಭೀಷಯಿತು ಮಾಹವೆ. ಯುದ್ಧ ಅವನಿಗೆ ಆ ಶಕ್ತಿ ಇದೆ, ಇವನಿಗೆ ಈ ಶಕ್ತಿ ಇದೆ, ಅವನು ಇದು ಇವನ ರಥ ಅವನ ಧನಸ್ಸು ಅಂತೆಲ್ಲ ನೀನು ಹೆದರಿಸಿದ್ರೆ ಬೇರೆ ಯಾರನ್ನಾದರೂ ಹೆದರಿಸು, ನನ್ನ ಹೆದರ್ಸೋಕ್ಕಾಗಲ್ಲ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ನನ್ನ ಜೊತೆಗೆ ಇವರೇನು ಇಂದ್ರ ಸಹಿತವಾದ ದೇವತೆಗಳೇ ಬಂದರೂ ಕೂಡ ನನಗೆ ಭಯ ಆಗಲ್ಲ ಅಂತ. ತಥಾಪಿ ಮೇ ಭಯಂ ನ ಸ್ಯಾತ್ ಕಿಮು ಪಾರ್ಥಾತ್ ಸಕೇಶವ ಅಂತ. ದೇವತೆಗಳೇ ಬಂದರೂ ನನಗೆ ಭಯ ಇಲ್ಲ ಎದುರಿಸೋದಕ್ಕೆ, ಇನ್ನು ಇವರಿಬ್ಬರಿದ್ದಾರೆ ಅಂತ ನಾನು ಯಾಕೆ ಭಯ ಪಡಲಿ ಅಂತ ಕೇಳ್ತಾನೆ. ಹೇಳ್ತಾನೆ, ಹೀಗೆಲ್ಲ ಮಾತಾಡಿ ನನ್ನನ್ನು ನೀನು ಹೆದರ್ಸೋದಕ್ಕೆ ಬಂದಿಯಲ್ಲ, ಇದು ನೀಚರ ಬಲವೇ ಇದು ಅಂತ ಆರಂಭಿಸ್ತಾನೆ. ಮತ್ತೆ ನೀಚಸ್ಯ ಬಲಮೇತಾವತ್ ಪಾರುಷ್ಯಂ ಯತ್ವಮಾರ್ಥಮಾಂ ಅಂತ. ಅಂದರೆ ಈಗ ಒರಟಾಗಿ ಮಾತನಾಡಿ ಏನೋ ಒಂದು ಮಾಡ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ನೀಚರ ಬಲ ಅದು ಅಂತ. ಹಾಗೆಲ್ಲ ಹೇಳಿದ್ದ ಮಾತ್ರಕ್ಕೆ ಇಲ್ಲೇನೋ ಬದಲಾವಣೆ ಆಗೋಲ್ಲ ಅಂತ ಹೇಳ್ತಾನೆ. ನಿನಗೆ ಅಂದರೆ ನನ್ನ ಹಿರಿಮೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಅಂದರೆ ಗೊತ್ತಾಗ್ತಾ ಇಲ್ಲ ಅಂದರೆ ಅಶಕ್ತೋಸ್ಮದ್ ಗುಣಾನ್ ಪ್ರಾಪ್ತುಂ, ನನ್ನನ್ನು ಅರ್ಥ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ ನಿನಗೆ, ಗೊತ್ತಾಗ್ತಾ ಇಲ್ಲ ನಿನಗೆ, ಅಶಕ್ತ ನೀನು ಆ ವಿಷಯದಲ್ಲಿ, ಅದಕ್ಕೆ ಏನೇನೋ ಮಾತಾಡ್ತಾ ಇದೀಯಾ ಅಂತ ಬೈತಾನೆ. ದುರ್ಮತೆ ಅಂತ, ದುರ್ಬುದ್ಧಿಯವನೇ ಅಂತ. ಕರ್ಣ ಅನ್ನೋನು ಹುಟ್ಟಿದ್ದೇ ಭಯಪಡೋದಕ್ಕಲ್ಲ, ವಿಕ್ರಮಕ್ಕಾಗಿ ಹುಟ್ಟಿದವನು ಮತ್ತು ಯಶಸ್ಸಿಗಾಗಿ ಹುಟ್ಟಿದವನು ನಾನು ಅಂತ ಹೇಳ್ತಾನೆ. ನಹಿಕರ್ಣ ಸಮದ್ಭೂತೋ ಭಯಾರ್ಥಮಿಹ ಮಾರಿಷ ವಿಕ್ರಮಾರ್ಥಮಹಂಜಾತಃ ಯಶೋರ್ಥಂಚ ತಥೈವಚ ಅಂತ. ಯಶಸ್ಸು ಮತ್ತು ವಿಕ್ರಮ ಇದೆರಡಕ್ಕಾಗಿ ಹುಟ್ಟುಕೊಂಡು ಬಂದವನು ನಾನು ಅಂತ. ಮತ್ತೆ ಹೇಳ್ತೀನಿ ಕೇಳು, ಆಗಲೇ ನಿಲ್ಲಿಸಿದ್ದೀನಿ, ಮತ್ತೆ ಅದನ್ನು ಮುಂದುವರಿಸ್ತೀನಿ. ನಿನಗೆ ಹೇಳಿದ್ನಲ್ಲ, ಧೃತರಾಷ್ಟ್ರ ಮಹಾರಾಜನ ಎದುರು ಮದ್ರದ ಜನರು, ಮದ್ರ ದೇಶದ ಜನರು ಹೇಗೆ ಅಂತ ಒಬ್ಬ ಬಂದು ಹೇಳಿದ್ದ ಅಂತ, ಅದಿನ್ನೂ ಉಳಿದಿದೆ ಕೇಳ್ಕೊ ಹೇಳ್ತೀನಿ ಅಂತ ಮತ್ತೆ ಆರಂಭಿಸ್ತಾನೆ.
ಓಕೆ. ಹ್ಞೂ
ಅಂದರೆ ನಿಮ್ಮೂರಿನವರೇ ಸರಿ ಇಲ್ಲ ಅಂತ ಹೇಳೋ ಈ ವಿಷಯ ಇದೆಯಲ್ಲ, ಅದನ್ನು ಮತ್ತೆ ತಗೋತಾನೆ. ಅದನ್ನು ಮತ್ತೊಂದ್ಸಲ ಹೇಳ್ತಾನೆ. ಅವನೊಬ್ಬ ಯಾರೊಬ್ಬ ಬ್ರಾಹ್ಮಣ, ಅವನು ಊರೆಲ್ಲ ಸುತ್ತುತ್ತಾ ಇದ್ದ, ಬೇರೆ ಬೇರೆ ದೇಶಗಳನ್ನು ಸುತ್ತಾ ಇದ್ದ. ಪ್ರವಾಸ ಹೋಗ್ತೀವಲ್ಲ, ಹಾಗೆ ಬೇರೆ ಬೇರೆ ಪ್ರವಾಸ ಸುತ್ತಿ ಬಂದವನವನು. ಪ್ರಶ ಅಲ್ಲಿಯವನಾಗಿರ್ತಾನೆ. ಎಲ್ಲಿ ಹಸ್ತಿನಪುರದವನಾಗಿರಬಹುದು. ಅವನು ಎಲ್ಲ ಬೇರೆ ಬೇರೆ ದೇಶ ನೋಡ್ಕೊಂಬಂದವನು. ಧೃತರಾಷ್ಟ್ರನಿಗೆ ಯಾವ್ಯಾವ ದೇಶ ಹೇಗೆ ಅಂತ ಹೇಳ್ತಾ ಇದ್ದ ಸನ್ನಿವೇಶ ಅದು ಅಂತ.
ಯಾವಾಗ ಇದನ್ನು ಮುಂಚೆ ಹೇಳಿದ್ನ?
ಯಾವುದೋ ಒಂದು ಹಳೆ ಕತೆ ಹೇಳ್ತಾ ಇದ್ದಾನೆ ಕರ್ಣ.
ಓಕೆ ಓಕೆ. ಅಲ್ಲ, ಇದನ್ನು ಮುಂಚೆ ಪ್ರಸ್ತಾಪ ಮಾಡಿದ್ನಾ? ಇಲ್ಲ, ಮಾಡಿದ್ದ.
ಮಾಡಿದ್ದ ಅವಾಗಲೂ ಹೇಳಿದ್ದ. ಅವರನ್ನು ಬೈಯುವಾಗ ನನಗೆ ನಾನು ಬಹಳ ಕಡೆ ಕೇಳಿದ್ದೀನಿ ಅದನ್ನು.
ಹಾಂ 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 ಹಾಂ. ಹ್ಞೂ.
ಅದರ ಜೊತೆಗೆ ಒಬ್ಬ ಬ್ರಾಹ್ಮಣ ಧೃತರಾಷ್ಟ್ರನ ಎದುರಿಗೆ ಹೇಳುವಾಗಲೂ ನಾನು ಅಲ್ಲಿದ್ದೆ, ಕೇಳಿಸ್ಕೊಂಡಿದ್ದೀನಿ ನಿಮ್ಮೂರಿನವ್ರ ಬಗ್ಗೆ ಅಂತ ಹೇಳಿದ್ದ. ಅಂದರೆ ಈಗ ನಿಂಗೆ ಹೆಂಗೆ ಗೊತ್ತು ಅಂತ ಹೇಳೋದಕ್ಕೆ ಪಾಶಕರ್ಣ ಹೋಗಿರೋಲ್ಲ ಮದ್ರಕ್ಕೆ. ಈಗ ಸುಮ್ಮನೆ ಹೋಗಲ್ಲ, ರಾಜರುಗಳು ಸುಮ್ಮನೆ ಹೋಗೋಕೆ ಬರಲ್ವಲ್ಲ. ನಾವು ಪ್ರವಾಸ ಹೋದ ಹಾಗೆ ಸ್ಥಾನದಲ್ಲಿರೋರು ಹೋಗೋಕ್ಕಾಗಲ್ಲ. ಅವ್ರು ಆಮಂತ್ರಣ ಕೊಡಬೇಕು ಇನ್ನೊಂದು, ಅಥವಾ ಇವ್ರು ಯುದ್ಧ ಮಾಡೋಕ್ಕೆ ಹೋಗಬೇಕು. ಈ ಯುದ್ಧ ಮಾಡೋದಕ್ಕೆ ಇನ್ನೊಂದಕ್ಕೆ ಏನು ಹೋದರೂ ಜನರ ಸ್ವಭಾವ ಗೊತ್ತಾಗಲ್ಲ. ಜನರ ಸ್ವಭಾವ ಗೊತ್ತಾಗೋದು ಯಾವಾಗ ಅಂದರೆ ಬೀದಿಗಳಲ್ಲಿ ಅಲಿಬೇಕು, ಜನರನ್ನು ಮಾತಾಡಿಸ್ಬೇಕು ಅಲ್ವಾ. ಹಾಗಾಗಿ ಗೊತ್ತಾಗೋದು ಯಾರಿಗೆ ಅಂದರೆ ಸಾಮಾನ್ಯ ಯಾತ್ರೆಗೆ ಗೊತ್ತಾಗುವ ಅಂಶಗಳು ಈ ಥರ ಇವ್ರುಗಳು ಹೋದರೆ ಗೊತ್ತಾಗಲ್ವಲ್ಲ. ಹಾಗಾಗಿ ನನಗೆ ಗೊತ್ತಾಗಿರೋದು ಆ ಥರ ಓಡಾಡದವನಿಂದ ಅಂತ. ಎರಡು ದೇಶ ಬೈದ ಅವನು ಅಂತ, ಬಾಹ್ಲೀಕ ದೇಶಂ ಮದ್ರಾಂಶ್ಚ, ಬಾಹ್ಲೀಕ ಮದ್ರ ಎರಡನ್ನೂ ಬೈದಿದ್ದಾನೆ ಅಂತ. ಅಂದರೆ ಇಲ್ಲಿ ಬೈಯುವಾಗ ಆ ಪ್ರದೇಶವನ್ನೇ ಬೈತಾ ಇದ್ದಾರೆ, ಆ ಕಡೆಯ ಭಾಗವನ್ನೇ ಬೈತಾ ಇದ್ದಾರೆ. ಅದನ್ನು ಹೇಳ್ತಾನೆ, ನಿಮ್ಮ ಇಡೀ ಭಾಗ ಇದೆಯಲ್ಲ, ನಿಮ್ಮ ಪ್ರದೇಶ ಇದೆಯಲ್ಲ, ಅದು ಬಹಿಷ್ಕೃತ ಹಿಮವತ ಅಂತ. ಹಿಮಾಲಯ ನಿಮಗೆ ಬಹಿಷ್ಕಾರ ಹಾಕಿದ್ದಾನೆ ಅಂತ. ಅಂದರೆ ಹಿಮಾಲಯದ ಭಾಗಕ್ಕೆ ಅದು ತಾಗಿಕೊಂಡಿಲ್ಲ. ಹಾಗಾಗಿ ಹಿಮಾಲಯದಂಥ ಹಿಮಾಲಯವನ್ನೇ ನಿಮಗೆ ಬಹಿಷ್ಕಾರ ಹಾಕಿದ್ದಾನೆ. ಗಂಗೆಯಾಚೆ ತಿರಸ್ಕೃತ, ಗಂಗೆ ಕೂಡ ನಿಮ್ಮನ್ನು ತಿರಸ್ಕಾರ ಮಾಡಿದಾಳೆ ಅಂತ. ಗಂಗೆ ಹುಟ್ಟಿದವಳು ಪೂರ್ವಕ್ಕೆ ಈ ಕಡೆ ಹರಿದಿದ್ದಾಳೆ, ದಕ್ಷಿಣಕ್ಕೆ ಬಂದು ಪೂರ್ವಕ್ಕೆ ಹೋಗ್ಬಿಟ್ಲಲ್ಲ ಅವಳು, ಉತ್ತರದಿಂದ ಬಂದವಳು ಆ ಕಡೆ ತಿರುಗಿ ಹೋಗೇ ಇಲ್ಲ ಅವಳು. ಹಾಗಾಗಿ ನಿಮ್ಮನ್ನು ಗಂಗೆ ಹಿಮವಂತ ತಿರಸ್ಕರಿಸಿದ್ದಾನೆ, ಗಂಗೆ ತಿರಸ್ಕರಿಸಿದಾಳೆ. ಸರಸ್ವತ್ಯ ಯಮುನಯ, ಸರಸ್ವತಿ ನದಿ ಮತ್ತು ಯಮುನೆ ಕೂಡ ನಿಮ್ಮನ್ನು ತಿರಸ್ಕರಿಸಿದ್ದಾರೆ ಅಂತ. ಆ ಎಲ್ಲ ನದಿಗಳು ಈ ಕಡೆನೇ ಹರಿದಿವೆ. ಆಮೇಲೆ ಕುರುಕ್ಷೇತ್ರೇಣ ಚಾಪಿಯೇ ಅಂತ. ಕುರುಕ್ಷೇತ್ರ ಆ ಕಾಲದಲ್ಲಿ ಈಗಲೂ ಅಷ್ಟೇ, ಅದು ಭಾಳ ಅದಕ್ಕೆ ತೀರ್ಥಕ್ಷೇತ್ರವಾಗಿ ಭಾಳ ಹೆಸರಿತ್ತು, ತೀರ್ಥಕ್ಷೇತ್ರವಾಗಿ. ಕುರುಕ್ಷೇತ್ರ ಕೂಡ ನಿಮ್ಮನ್ನು ತಿರಸ್ಕಾರ ಮಾಡಿದೆ ಅಂತಂದರೆ ಇಂಥ ಒಳ್ಳೇದು ಯಾವುದೂ ಇಲ್ಲ ನಿಮ್ಮಲ್ಲಿ ಅಂತ. ಗಂಗಾ, ಯಮುನಾ, ಸರಸ್ವತಿ, ಕುರುಕ್ಷೇತ್ರ, ಹಿಮಾಲಯ ಇಂಥದ್ದು ಒಂದು ಒಳ್ಳೆಯದೂ ಇಲ್ಲ ಅಲ್ಲಿ ಅಂತ. ಹಾಗಂತ ಇದೆಲ್ಲ ಇವ್ರ ದೇಶದಲ್ಲಿದೆ ಅಂತೇನೂ ಅಲ್ಲ, ಆದರೆ ತಮ್ಮ ಭಾಗಕ್ಕೆ ಅದು ಸೇರಿಕೊಂಡಿದೆ ಅನ್ನೋ ತರಹದ ಮಾತು
ಬಟ್ ಸಿಂಧು ಬಗ್ಗೆ ಮಾತಾಡಲ್ವಾ? ಸಿಂಧು ಮಾತಾಡ್ತಾನೆ.
ಮಾತಾಡ್ತಾನೆ ಈಗ.
ಓಕೆ.
ಪಂಚಾನಾಂ ಸಿಂಧು ಷಷ್ಟಾನಾಂ ನದೀನಾಂ ಏಂತರಾಶ್ರಿತಾ ತಾನ್ ಧರ್ಮಬಾಹ್ಯಾನ್ ಅಶುಚೀನ್ ಬಾಹ್ಲೀಕಾನ್ ಪರಿವರ್ಜಯೇತ್ ಅಂತ. ಸಿಂಧುನಲ್ಲಿ ಐದು ನದಿಗಳಿವೆ, ಸಿಂಧು ಅಲ್ಲದೆ ಅಲ್ಲಿ ಹರಿಯುವ ನದಿಗಳಿದೆಯಲ್ಲ, ಪ್ರಾಚೀನ ಹೆಸರುಗಳು ಬೇರೆ ಇವೆ ಅದಕ್ಕೆ, ಶತದ್ರು ಅಂತೆಲ್ಲ ಬೇರೆ ಬೇರೆ ಹೆಸರುಗಳಿವೆ.
ಹ್ಞೂ ಹ್ಞೂ.
ಈಗ ಬೇರೆ ಹೆಸರುಗಳಿವೆಯಲ್ಲ ಅಲ್ಲಿ ಹರಿಯೋ ನದಿಗಳು.
ಅವು ಮತ್ತು ಸಿಂಧು ಷಷ್ಟಾನಾಂ, ಸಿಂಧು ನದಿಯನ್ನು ಸೇರಿಸಿ 6 ನದಿಗಳೇನಿವೆ ಅದರ ನಡುವಲ್ಲಿ ಯಾರಿದ್ದಾರೋ ಈ 6 ನದಿಗಳ ಮಧ್ಯದಲ್ಲಿ, ನದಿ ಬಯಲಲ್ಲೇ ಇರೋದಲ್ಲ, ಈಗ ಗುರುತಿಸುವಾಗ ಈ ನದಿಯಿಂದ ಆ ನದಿಯವರೆಗಿನ ಮಧ್ಯಪ್ರದೇಶ ಅಂತ ಗುರುತಿಸುವಾಗ ಈ 6 ನದಿಗಳ ಮಧ್ಯದಲ್ಲಿ ಇರುವವರು ಯಾರಿದ್ದಾರೆ ಅವರು ಧರ್ಮಬಾಹ್ಯರು ಅಂತ.
ಓ.
ಅಂದರೆ ಧರ್ಮದಿಂದ ಹೊರಗೆ ಅವರು ಅಶುಚಿಗಳು ಅಂತ, ಅಶುದ್ಧರು ಅವರು ಅಂತ. ಹಾಗಾಗಿ ನಿಮ್ಮನ್ನು ಪರಿವರ್ಜಯೇತ್ ಅಂತ, ನಿಮ್ಮನ್ನು ತ್ಯಾಗ ಮಾಡಬೇಕಂದ್ರೆ ನಿಮಗೆ ಬಹಿಷ್ಕಾರವೇ ಹೊರತು ನಿಮ್ಮನ್ನು ಸೇರಿಸಿಕೊಳ್ಳುವಂತಿಲ್ಲ ಅಂತ ಮಾತಾಡ್ತಾನೆ. ಅಲ್ಲಿ ಒಂದು 2-3 ನಿಮ್ಮೂರಲ್ಲಿ ಚೆನ್ನಾಗಿರೋದು ಅಂದರೆ ಅಂತ ಹೇಳ್ತಾನೆ. ನಾನು ಆಗಲೇ ಹೇಳಿದ ಸುಳ್ಳು ಅಂತ ಅನ್ಸುತ್ತೆ, ಇವನು ಹೋಗಿರಬೇಕು ಆ ಊರಿಗೆ.
ಹ್ಞೂ ಹ್ಞೂ
ಗೋವರ್ಧನೋ ನಾಮ ವಟಃ ಸುಭಾಂಡನ್ನಾಮ ಚತ್ವರಂ ಏತದ್ ರಾಜಕುಲದ್ವಾರಂ ಆಕುಮಾರ ಸ್ಮರಾಮ್ಯಹಂ. ಅಲ್ಲೊಂದು ಗೋವರ್ಧನ ಅಂತ ಒಂದು ವಟವೃಕ್ಷ ಇದೆ, ಒಂದು ಸುಭಾಂಡ ಅಂತ ಒಂದು ಇದಿದೆ, 4 ದಾರಿ ಕೂಡುವ ಜಾಗ ಇದೆ. ಅದು ಅರಮನೆ ಹೊರಗಡೆ ಇದೆ, ಅದು ಅರಮನೆಯ ಮುಂಭಾಗದಲ್ಲಿದೆ, ಅದೊಂದು ನೆನಪಿದೆ ನನಗೆ ಅಂತ ಹೇಳ್ತಾನೆ. ಅಂದರೆ ಇಂಥದ್ದೇನೋ ಒಂದು 2-3 ಬಿಟ್ಟರೆ ನಿಮ್ಮೂರಲ್ಲಿ ಇನ್ನೇನೂ ಇಲ್ಲ ಅಂತ ಬೈಯೋದು. ಅದರಲ್ಲೂ ನಿರ್ದಿಷ್ಟವಾಗಿ ಹೇಳ್ತಾನೆ, ಶಾಕಲ ಅಂತ ಒಂದು ನಗರ ಇದೆ ನಿಮ್ಮ ಪ್ರದೇಶದಲ್ಲಿ, ಆ ನಗರದಲ್ಲಿರೋರು ಬಹಳ ಕೆಡುಕರು. ಆಮೇಲೆ ಆಪಗ ಅಂತ ಒಂದು ನದಿ ಹರಿಯತ್ತೆ, ಅದರ ಪ್ರದೇಶದಲ್ಲಿರೋರಂತೂ ಇನ್ನೂ ದುಷ್ಟರು. ಆಮೇಲೆ ಜರ್ತಿಕ ಅಂತ ಒಂದು ಊರಿದೆ, ಅಲ್ಲಿರೋರಂತೂ ಭಾರಿ ಭಾರಿ ಕೆಟ್ಟವರಲ್ಲಿ ಅಂತ ಯಾವ ಊರು, ಯಾವ ಹಳ್ಳಿ, ಯಾವ ನದಿಯ ಪಕ್ಕದಲ್ಲಿರೋರು ಅಂತೆಲ್ಲ ಹೆಸರಿಸ್ತಾನೆ. ಧಾನಾ ಗೌಡಾಸವೇ ಪೀತ್ವಾ ಗೋಮಾಂಸಂ ಲಶುನೈ ಸಹ ಅಪೂಪ ಮಾಂಸವಾಟ್ಯಾನಾಂ ಆಶಿನ ಶೀಲವರ್ಜಿತಾ. ಒಂದು ಅಲ್ಲಿರೋರಿಗೆ ಶೀಲವೇ ಇಲ್ಲ ಅಂತ, ಶೀಲವರ್ಜಿತರವರು ಅಂತ. ಮತ್ತು ಅವರು ಬರೀ ಮದ್ಯಪಾನ ಮಾಡೋದು, ಗೋಮಾಂಸ ತಿನ್ನೋದು, ಇಂಥದ್ದೆಲ್ಲ ಮಾಡ್ತಾರೆ ಅವರು ಅಂತ ಹೇಳ್ತಾನೆ. ಸ್ತ್ರೀಯರಂತೂ ಅವರು ಹಸಂತಿ ಗಾಂತಿ ನೃತ್ಯಂತಿ ಸ್ತ್ರೀಭಿರ್ ಮತ್ತಾ ವಿವಾಸ ಸಹ ಅಂತ, ಸ್ತ್ರೀಯರೂ ಕೂಡ ಮದ್ಯಪಾನ ಮಾಡಿಕೊಂಡು ವಿವಾಸ ಸಹ, ಮೈಮೇಲೆ ಬಟ್ಟೆಯ ಚೂರೂ ಇಲ್ಲದೆ ಅವ್ರು ನಗೋದೇನು, ಹಾಡೋದೇನು, ಕುಣಿಯೋದೇನು ನಿಮ್ಮೂರಲ್ಲಿ ಅಂತ ಬೈತಾನೆ.
ಒಟ್ಟಿನಲ್ಲಿ ಅವರು ತುಂಬ ಸಂತೋಷದಿಂದ ಇದ್ರು ಅಂತ ಗೊತ್ತಾಗುತ್ತೆ.
ಪಾರ್ಟಿ ಗಿರ್ಟಿ ಜೋರ ಮಾಡ್ತಾ ಇದ್ರು ಅಂತ.
ಪಾರ್ಟಿ ಮಾಡಿಕೊಂಡು.
ನೀವು ಹೇಳ್ದಂಗೆ ನಗರಾಗಾರ ಬೊಪ್ರೇಶು ಬಹಿರ್ಮಾಲ್ಯಾನುಲೇಪನಾಹ ಅಂತ. ಒಳ್ಳೆ ಅನುಲೇಪ ಅಂದರೆ ಇದು ಏನು ಸುಗಂಧ ವಸ್ತುಗಳನ್ನೆಲ್ಲ ಮೈಗೆ ಪೂಸಿಕೊಂಡು ಅಂತ, ಆಮೇಲೆ ಮಾಲೆಗಳನ್ನೆಲ್ಲ ಧರಿಸಿಕೊಂಡು ಅಂತ, ಹೀಗೆಲ್ಲ ಮಾಡಿ ಹೊರಗೆಲ್ಲ ತಿರುಗ್ತಾರೆ ಅವರು ನಿಮ್ಮೂರಲ್ಲಿ ಸ್ತ್ರೀಯರು ಅಂತ ಬೈತಾನೆ.
ಅಂದ್ರೆ ಅಲ್ಲಿ ಕಲ್ಚರಲ್ ಒಂಥರ
ಹಾಂ,
ಕಲ್ಚರಲ್ ಶಿಫ್ಟ್ ಅಂತಾರಲ್ಲ, ಆ ಥರ ಸುಮಾರು ಅನಿಸುತ್ತೆ ನೋಡಿ ಸರ್, ಅಲ್ವಾ?
ಹೌದು ಹೌದು ಹೌದು.
ಯಾಕೆಂದರೆ ಈಗ ನಾವು ಇರುವ ಈಗ ಆ ಪ್ಲೇಸ್ಗಳು ನೋಡಿದರೆ ಈಗ ಇದು ಯಾವುದೂ ಅದಲ್ಲ.
ಇದ್ಯಾವುದು ಇದ್ರ ಮೇಲೆ ತುಂಬ ನಿಷೇಧಗಳೇ ಇದೆ ಅಲ್ಲಿ.
ಹಾಂ,
ಅಂದರೆ ಸಹಜವಾದದ್ದಕ್ಕೂ ನಿಷೇಧಗಳು ಕಾಣಿಸ್ತಾ ಹೋಗುತ್ತೆ ಆ ಕಡೆಗೆ.
ಹೌದು ಹೌದು ಹೌದು. ಆಮೇಲೆ ಇದೆಲ್ಲ ಆಗಿದ್ದು ಇತ್ತೀಚಿನ ವರ್ಷಗಳಲ್ಲಿ, ಅಂದರೆ 1,500 ವರ್ಷದ ಹಿಂದೆ ಅಲ್ಲಿರುವಂಥವ್ರು ಈಗ ಬದಲಾವಣೆ ಆಗಿರೋದು.
ಹಾಂ ಹಾಂ, ಹೌದು ಹೌದು, ಈ ಬದಲಾವಣೆ ಆಗಿದ್ದು.
ಬಟ್ ಅವಾಗ ಇದು ಬೇರೆನೆ, ಕಂಪ್ಲೀಟ್ಲಿ ಬೇರೆ ಅನಿಸುತ್ತೆ.
ಹಾಂ, ಅಂದರೆ ಈಗ ಇವನಿಲ್ಲಿ ಈಗ ಹೇಳ್ತಾ ಇರೋ ಇದೇನು ಅಂದರೆ, ಈಗ ಈಗ ಈ ಥರದ ವಾತಾವರಣಗಳು ಎಲ್ಲ ಕಡೆಗೂ ಇದೆ, ಈಗ ಆ ಥರ ಏನಿಲ್ವಲ್ಲ. ಯುರೋಪಿಯನ್ಸಲ್ಲಿ ಭಾಳ ಇತ್ತಲ್ಲ ಇದು, ಅದನ್ನು ಇವನು ಈ ಭಾಗದಲ್ಲಿ ಅವತ್ತಿತ್ತು ಅಂತ ಹೇಳ್ತಾ ಇದ್ದಾನೆ. ಆ ನಂತರ ನಾವು ಇತಿಹಾಸದ ನಂತರ ಕಾಲದಲ್ಲಿ ಕಾಣಿಸ್ಕೊಳ್ಳೋದು ಈ ತರಹದ ಒಂದು ಕಲ್ಚರ್ ಎಲ್ಲ ಕಡೆಗೆ ಪ್ರಸಾರ ಆಗಿದ್ದು ಯುರೋಪಿಯನ್ಸಿಂದ ಜಗತ್ತಿನಲ್ಲಿ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಪಾರ್ಟಿಕಲ್ಚರ್ ಅಂತ ಒಂದಿದೆಯಲ್ಲ, ಅದು ಬಂದಿದ್ದೇ ಅವ್ರ ಕಡೆಯಿಂದ. ಆದರೆ ಇವನು ಹೇಳೋ ಪ್ರಕಾರ ಈ ಭಾಗದಲ್ಲಿ ಅದಿತ್ತು ಅಂತ. ಶತದ್ರು ನದಿಯನ್ನು ದಾಟಿದ ಮೇಲೆ ಇರಾವತಿ ಆ ನಗರ ಎಲ್ಲ ನೆನಪಿದೆ ನನಗೆ. ಅಲ್ಲೆಲ್ಲ ಈ ಸ್ತ್ರೀಯರ ವರ್ತನೆಗಳು ಹೀಗೇ ಇರುತ್ತೆ. ಬಹಳ ಸುಂದರವಾದ ಸ್ತ್ರೀಯರು, ಆದರೆ ಬಹಳ ಮುಕ್ತವಾಗಿದ್ದಾರೆ ನಿಮ್ಮೂರಲ್ಲಿ ಅಂತ ಹೇಳ್ತಾನೆ. ಸ್ಥೂಲ ಶಂಖಾಹ ಶುಭಾಸ್ತ್ರೀಯ ಅಂತ. ಬಹಳ ಅವರು ತುಂಬ ಎತ್ತರವಾಗಿರ್ತಾ ಇದ್ರು, ತುಂಬ ಬಿಳಿ ಬಣ್ಣದಲ್ಲಿದ್ದರು ಅವರು, ಇದ್ದಾರೆ ಅವರೆಲ್ಲ. ಆದರೆ ತುಂಬ ಮುಕ್ತವಾಗಿ ವ್ಯವಹರಿಸ್ತಾರೆ ಅಂತ. ಗೌರಿಯ ತ್ರಿಕಕುದಾಂಜನಾಹ ಅಂತ ಅಂದರೆ ಗೌರಿಯರು ಅವರು, ಗೌರಿಯರು ಅಂದರೆ ಬಿಳಿ ಬಣ್ಣದವರು ಅಂತವರು.
ಗೌರವರ್ಣ.
ಕೇವಲಾಜನ ಸಂವೀತ ಕುರ್ದಂತ್ಯ ಪ್ರಿಯದರ್ಶನಾಹ, ನೋಡೋಕೆ ಚೆನ್ನಾಗಿರ್ತಾರೆ ಅವರು ಅಂತ, ಪ್ರಿಯದರ್ಶನಾಹ ಅಂತ. ಅದು ತುಂಬ ಅದನ್ನೇ ಮತ್ತೆ ಮತ್ತೆ ಹೇಳ್ತಾನೆ ಅವರ. ಅಂದರೆ ಈ ಪಾರ್ಟಿಕಲ್ಚರೇ ಇತ್ತು ಅನ್ನೋದಕ್ಕೆ ಗೊತ್ತಾಗೋದು ನಮಗೇನಂದರೆ, ಮೃದಂಗ, ಆನಕ, ಶಂಖ, ಮರ್ದಲ ಅಂದರೆ ಈ ಬೇರೆ ಬೇರೆ ವಾದ್ಯಗಳು, ಈ ವಾದ್ಯಗಳನ್ನೆಲ್ಲ ನುಡಿಸ್ಕೊಳ್ತಾ ಅವರುಗಳು ಮತ್ತರಾಗಿಯೇ ಇರ್ತಾರೆ ಯಾವಾಗಲೂ ಅಂತ. ಮತ್ತ ಯಾಸ್ಯಾಮಹೇ ಸುಖ, ಮತ್ತರಾಗಿಯೇ ಇರ್ತಾರೆ ಅವರು ಅಂತ. ಇಂಥ ನಿಮ್ಮ ಊರಲ್ಲಿ ಏವಂ ಹೀನೇಶು ವ್ರಾತ್ಯೇಷು ಬಾಹ್ಲೀಕೇಶು ದುರಾತ್ಮಸು ಕಶ್ಚೇತ್ತಯಾನೋ ನಿವಸೇನ್ ಮುಹೂರ್ತಮಪಿ ಮಾನವಃ. ನಿಮ್ಮ ಊರಲ್ಲಿ ಒಂದು ಮುಹೂರ್ತದಷ್ಟು ಹೊತ್ತು ಕೂಡ ಒಬ್ಬ ವಿವೇಕ ಇದ್ದವನು ಉಳಿಯೋಕ್ಕಾಗಲ್ಲ ನಿಮ್ಮೂರಲ್ಲಿ ಅಂತ. ಕಹ ಚೇತಯಾನಃ ನಿವಸೇತ್ ಅಂತ ಒಂದು ವಿವೇಕ ಅಂತ ಒಬ್ಬ ಇದ್ದವನಿಗೆ ಒಂದು ಯೋಚನೆ, ಒಂದೊಂದು ಚಿಂತನೆ ಅಂತಿರೋ ಒಬ್ಬ ಮನುಷ್ಯ ಒಂದು ಮುಹೂರ್ತ ಕಾಲವೂ ಇರೋಕ್ಕಾಗಲ್ಲ ಮಾನವ ಅಂತ, ಯಾವ ಮನುಷ್ಯನೂ ಅಂತ. ಅಂಥ ಕೆಟ್ಟ ಊರು ನಿಮ್ಮದು ಅಂತ ಬೈತಾನೆ. ಇನ್ನೂ ಬೈತಾನೆ ಅಲ್ಲಿ ಏನೇನು ಮಾಂಸ ತಿಂತಾರೆ ಅಂತಲ್ಲ, ಅಂದರೆ ಈಗ ಮಾಂಸದ ವಿರುದ್ಧ ಅಲ್ಲ ಇವನು. ಹೇಳುವಾಗ ವಾರಾಹಂ ಕೌಕುಟಂ ಮಾಂಸಂ ಗವ್ಯಂ ಗಾರ್ಧವ ಮೌಷ್ಟ್ರುಕಂ ಏಡಂಚ ಯೇ ನಖಾದಂತಿ ತೇಷಾಂ ಜನ್ಮ ನಿರರ್ಥಕಂ ಅಂತೆಲ್ಲ ಹಾಡೇಳ್ತಾರೆ ಅವರು ಅಂತ. ಅಂದರೆ ಹಂದಿಯ ಮಾಂಸ, ಕೋಳಿ ಮಾಂಸ, ಹಸುವಿನ ಮಾಂಸ, ಗಾರ್ಧಬ ಕತ್ತೆ ಮಾಂಸ ಇದೆಲ್ಲ ತಿನ್ನೋಲ್ಲ ಅಂದರೆ ಮತ್ತು ಅವರ ಬದುಕು ವ್ಯರ್ಥ ಅಂತ, ಜನ್ಮ ನಿರರ್ಥಕಂ ಅಂತ ಮಾತಾಡ್ತಾರೆ ನಿಮ್ಮೂರಲ್ಲಿ. ಅಂದರೆ ಬೇರೆ ಊರುಗಳಲ್ಲಿ ಯಾವ ಮಾಂಸ ತಿನ್ನಬೇಕು ಅಂತಿದೆಯಲ್ಲ ಅದೆಲ್ಲ ಇಲ್ಲವೇ ಇಲ್ಲ. ನೀವು ತಿನ್ನಬಾರದ ಮಾಂಸ ಅಲ್ಲ ತಿನ್ನೋ ಊರಿನವನು ಅಂತ. ತೇಷಾಂ ಜನ್ಮ ನಿರರ್ಥಕಂ ಅಂತ ನೀವು ಹೇಳಿದ್ರಲ್ಲ, ಭಾಳ ಖುಷಿ ಸುಖವಾಗಿದ್ದರು ಅವರು ಅಂತ. ಹೀಗೆ ಇರುವ ಸಬಾಲವೃದ್ಧ ಕೂರ್ದಂತಹ ತೇಷು ವೃತ್ತಂ ಕಥಂ ಭವೇತ್. ಇದೇನೋ ಯಾವುದೋ ಒಂದು ವಯಸ್ಸಿನವರು ಅಂತಲ್ಲ, ಬಾಲರು ವೃದ್ಧರು ಎಲ್ಲರೂ ಹೀಗೆ ಅಂತ. ಅಂದರೆ ವಯಸ್ಸಾದವರು ಹಿಂಗೆ ಇದ್ದಾರೆ, ಮಕ್ಕಳು ಹಾಗೆ ಇದ್ದಾರೆ, ಯುವಕರು ಹಂಗೆ ಇದ್ದಾರೆ ನಿಮ್ಮೂರಲ್ಲಿ. ಮತ್ತು ನಿಮ್ಮೂರಿಗೆ ಒಂದು ಒಂದು ಶೀಲ, ಸ್ವಭಾವ, ಗುಣ, ನಡತೆ ಅಂತ ಏನಾದರೂ ಒಂದು ಇರೋಕ್ಕೆ ಸಾಧ್ಯ ಇದೆಯಾ ಅಂತ ಕೇಳ್ತಾನೆ. ಇದನ್ನು ಅಲ್ಲಿ 5+1 ಅಂತ ಹೇಳಿದವನಿಗೆ ಮತ್ತು ಅದನ್ನು ಹೇಳ್ತಾನೆ. ಇನ್ನೂ ಸ್ಪಷ್ಟವಾಗಿ ಹೇಳ್ತೀನಿ ಕೇಳು, ಯಾವ್ಯಾವ ದೇಶ ಸರಿ ಇಲ್ಲ ಅಂದರೆ ಪಂಚ ನದ್ಯೋ ವಹಂತೇತ ಯತ್ರ ಪೀಲುವನಾನ್ಯಪಿ ಶತದೃಶ್ಚ ವಿಪಾಶಾಚ ತೃತೀಯೇರಾವತಿ ತಥಾ ಚಂದ್ರಭಾಗ ವಿತಸ್ತಾಚ ಸಿಂಧುಷಷ್ಟ ಬಹಿರ್ಗತಾ ಅಂತ. ಶತದ್ರು, ವಿಪಾಶ, ಇರಾವತಿ, ಚಂದ್ರಭಾಗ, ವಿತಸ್ತ ಮತ್ತು ಸಿಂಧು, ಇದಿಷ್ಟು ಭಾಗದಲ್ಲಿದ್ದೀರಲ್ಲ ಬಹಿರ್ಗತಃ, ನೀವು ಹೊರಗೇನೆ ನೀವು ಅಂತ. ಅಂದರೆ ಮನುಷ್ಯ ಜನಾಂಗದಿಂದ ಹೊರಗೆ ಅಂತ, ಈ ಇದರಿಂದ ಅಂತಲ್ಲ. ಆರಟ್ಟ ನಾಮತೆ ದೇಶ ನಷ್ಟಧರ್ಮಾನ್ ನತಾನ್ ವ್ರಜೇತ್ ಅಂತ. ಆ ದೇಶಗಳಿಗೆ ಆರಟ್ಟ ಅಂತ ಕರೀತಾರೆ, ಆ ದೇಶಗಳಿಗೆ ಹೋಗಲೇಬಾರದು ಅಂತ ಮಾತುಕತೆ ನಮ್ಮಲ್ಲಿದೆ ಅಂತ. ಯಾವ ಪಾತ್ರೆಯಲ್ಲಿ ತಿನ್ನಬೇಕು ಅಂತ ಇಲ್ಲ, ಮರದ ಪಾತ್ರೆಯಲ್ಲಿ, ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ತಿಂತಾರೆ ಅಂತ ಬೈತಾನೆ. ಲೋಹದ ಪಾತ್ರೆಗಳಲ್ಲಿ ಊಟ ಮಾಡಬೇಕು ಅಥವಾ ಎಲೆಯಲ್ಲಿ ಊಟ ಮಾಡಬೇಕು ಅಂತ ಇರೋದು. ಇವತ್ತೆಲ್ಲ ಅದೆಲ್ಲ ಬದಲಾಗಿದೆ. ಆದರೆ ಅವನು ಹೇಳ್ತಾನೆ, ನಿಮ್ಮೂರಲ್ಲಿ ಏನು ಯಾವುದ್ರಲ್ಲಿ ತಿನ್ನಬೇಕು ಅಂತಲೂ ಗೊತ್ತಿಲ್ಲ ನಿಮಗೆ. ಕಾಷ್ಟ ಅಂದರೆ ಕಟ್ಟಿಗೆಯಿಂದ ಮಾಡಿರೋದ್ರಲ್ಲಿ, ಮೃಣ್ಮಯ ಅದರಲ್ಲೆಲ್ಲ ತಿಂತೀರಿ ನೀವು, ಆ ಪರಿಜ್ಞಾನ ಕೂಡ ಇಲ್ಲ ನಿಮಗೆ ಅಂತ. ಆಮೇಲೆ ಯಾವ ಹಾಲು ಕುಡಿಬೇಕು ಅಂತಲೂ ಇಲ್ಲ ಅಂತ. ಆವಿಕಂ ಚೌಷ್ಟಿಕಂ ಚೈವಂ ಕ್ಷೀರಂ ಗಾರ್ದಭಮೇವವ ಅಂತ. ಹಿಂಗೆ ಯಾವುದ್ರದ್ದಾದರೂ, ಯಾವ ಪ್ರಾಣಿಯದ್ದಾದರೂ ಹಾಲು ಕುಡಿತೀರಿ, ಕೊನೆಗೆ ಕತ್ತೆ ಹಾಲು ಸಿಕ್ಕರೂ ಕುಡಿತೀರಿ ನೀವು ಅಂತ. ಬಾಹ್ಲೀಕ ಅಂತ ನಿಮ್ಮ ಭಾಗಕ್ಕೆ ಕರೀತಾರಲ್ಲ, ಅದಕ್ಕೆ ಕೂಡ ಕಾರಣ ಇದೆ ಅಂತ ಅವನು ಹೇಳ್ದ ಬಂದವನು. ಬಹಿಶ್ಚ ನಾಮ ಹ್ಲೀಕಶ್ಚ ವಿಪಾಶಾಯಾಂ ಪಿಶಾಚಕವು. ವಿಪಾಶಾ ನದಿಯಲ್ಲಿ ಎರಡು ಪಿಶಾಚಿಗಳಿದ್ವು, ಒಂದರ ಹೆಸರು ಬಹಿ, ಇನ್ನೊಂದರ ಹೆಸರು ಹ್ಲೀಕ. ಇವರಿಬ್ಬರು ಮಕ್ಕಳೇ ಬಾಹ್ಲೀಕರ ಜನಾಂಗ ಅಂತ.
ಪಿಶಾಚಿಗಳ ಮಕ್ಕಳು. ಓಕೆ.
ಎರಡು ಪಿಶಾಚಿಗಳ ಮಕ್ಕಳೇ ಬಾಹ್ಲೀಕ ಅಂತ. ವಸಾತಿ ಸಿಂಧು ಸೌವೀರಾಹ ಅಂತ ಸೇರಿಸ್ತಾ ಹೋಗ್ತಾನೆ ಅವನು, ಒಂದನ್ನು ಮಾತ್ರ ಹೇಳ್ತಾ ಇಲ್ಲ. ಬಾಹ್ಲೀಕರು, ಆರಟ್ಟರು, ಆಮೇಲೆ ಸಿಂಧು, ಸೌವೀರ, ಆಮೇಲೆ ಮದ್ರ, ಇದಿಷ್ಟು ಭಾಗನೂ ಹೇಳ್ಕೊಂಡು ಬೈತಾನೆ ಕರ್ಣ. ಈ ಭಾಗಗಳೇ ಸರಿ ಇಲ್ಲ ಅಂತ. ಅದರ ಜೊತೆ ಗಾಂಧಾರನೂ ಸೇರ್ತಾನೆ. ಗಾಂಧಾರ ಮದ್ರಿಕಾಶ್ಚೈವ ಬಾಹ್ಲೀಕಾಹ್ಯಚೇತಸಃ ಅಂತ. ಈಗ ಗಾಂಧಾರನೂ ಸೇರಿಸಿದ. ಅಂದರೆ ಈಗ ಯಾವ ಭಾಗದ ಬಗ್ಗೆ ಅವನು ಹೇಳ್ತಾನೆ ಅನ್ನೋದು ನಾವು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಕರ್ಣ. ಅಂದರೆ ಆಫ್ಘಾನಿಸ್ತಾನದಿಂದ ಆರಂಭ ಮಾಡಿ ಇರಾನ್ವರೆಗಿನ ಪ್ರದೇಶವನ್ನು ಬೈತಾ ಇದ್ದಾನೆ ಅವನು ಸ್ಪಷ್ಟವಾಗಿ.
ಪಂಜಾಬ್ನಿಂದ ಆ ಕಡೆ ಅಂತ ಅನ್ಸುತ್ತೆ.
ಸಿಂಧುವಿನ ಆಚೆ ಕಡೆ ಅಂತ ಹೇಳ್ತಾ ಇದ್ದಾನೆ ಅವನು. ನಿಮ್ಮ ಊರಿಗೆ ಒಬ್ಬ ಪತಿವ್ರತೆಯ ಶಾಪ ಇದೆ ಅಂತ ಹೇಳ್ತಾನೆ ಕರ್ಣ. ಆ ಭಾಗದವರು ಆರಟ್ಟರು, ಅಲ್ಲಿಯ ದರೋಡೆಕೋರರು ಒಮ್ಮೆ ಬಂದು ಇಲ್ಲಿಯ ಒಬ್ಬ ಸತಿಯನ್ನು, ಒಬ್ಬ ಪತಿವ್ರತೆಯನ್ನು ಅಪಹರಣ ಮಾಡ್ಕೊಂಡು ಹೋಗಿದ್ರು ಅವರು. ಅವಳು ಶಾಪ ಕೊಟ್ಟಿದ್ದಾಳೆ ನಿಮಗೆ ಅಂತ. ಅವಳು ಸಣ್ಣ ವಯಸ್ಸಿನವಳು, ಅಂದರೆ ಬಾಲಾಮ್ ಅಂತ, ಇನ್ನೂ ಸಣ್ಣ ವಯಸ್ಸಿನ ಒಬ್ಬಳವಳು, ಅವಳು ನಿಮ್ಮೂರಿಗೆ ಶಾಪ ಕೊಟ್ಟಿದ್ದಾಳೆ ಅಂತ. ಇಲ್ಲಿ ಅಂದರೆ ಭೂಮಂಡಲದಲ್ಲಿ ಅಂತ ಕರ್ಣ ಹೇಳೋದು. ಭೂಮಂಡಲದಲ್ಲಿ ಸರಿಯಾದ ದೇಶಗಳು ಯಾವುದು ಹಾಗಿದ್ರೆ ಅಂತ ಅಂದರೆ ಕುರವಹ ಸಹ ಪಾಂಚಾಲಾಹ ಶಾಲ್ವಾಹ ಮತ್ಸ್ಯಾಹ ಸನೈಮಿಷಾಹ ಕೋಸಲಾಹ ಕಾಶಯೋಂಗಾಶ್ಚ ಕಲಿಂಗ ಮಗಧಾಸ್ತತ ಚೇದಯಶ್ಚ ಮಹಾಭಾಗ ಧರ್ಮಂಜಾನಂತಿ ಶಾಶ್ವತಂ. ಇಷ್ಟು ದೇಶಗಳು ಮಾತ್ರ ಸರಿ ಇರುವ ದೇಶಗಳಂತೆ. ಕುರು, ಇನ್ನೊಂದು ಪಾಂಚಾಲ.
ಕುರು ಅಂದರೆ ಇವರು ಇರುವಂಥದ್ದು ಹಸ್ತಿನಾಪುರ.
ಕುರು ಅಂದರೆ ಈಗ ಇವರು ಇರೋದು, ಹಾಂ ಹಸ್ತಿನಾಪುರ ಇರೋದು, ಅಂದರೆ ಈಗಿನ ಉತ್ತರ ಪ್ರದೇಶದ ಭಾಗ ಆಯಿತು.
ಹಸ್ತಿನಾಪುರ.
ಪಾಂಚಾಲ ಅಲ್ಲಿಯ ಪಕ್ಕದ್ದು, ಶಾಲ್ವ ಅದು ಅಲ್ಲಿಯ ಸುತ್ತ ಇತ್ತು, ಮತ್ಸ್ಯ ಇನ್ನು ಸ್ವಲ್ಪ ಆ ಕಡೆ ಹೋಯಿತು, ನೈಮಿಷ, ನೈಮಿಷಾರಣ್ಯ ಅಂತ ಕರೀತಾರಲ್ಲ ಆ ಭಾಗ, ಕೋಸಲ ಅಂದರೆ ಅಯೋಧ್ಯೆಯ ಭಾಗ, ಕಾಶಿ, ಅಂಗ ಅಂದರೆ ಈಗ ಒರಿಸ್ಸಾ ಪಶ್ಚಿಮ ಬಂಗಾಳದ ಭಾಗ, ಕಲಿಂಗ, ಮಗಧ ಅಂದರೆ ಬಿಹಾರ, ಚೇದಿ, ಇವಿಷ್ಟು ದೇಶಗಳು ಶ್ರೇಷ್ಠವಾದ ದೇಶಗಳು ಅಂತ ಕರ್ಣ ಹೇಳ್ತಾನೆ. ಅಂದರೆ ಇದರಲ್ಲಿ ನಾವು ಇಲ್ಲ.
ಇಲ್ಲ, ಅವನು ತನ್ನ ದೇಶಗಳು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ ಮತ್ತು ಆ ದೇಶಗಳು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಮ್ಮ ದೇಶದ ಬಗ್ಗೆ ಗೊತ್ತಿಲ್ಲ ಅವನಿಗೆ, ಹಿಂಗಾಗಿ ಅವನು ಸುಮ್ಮನೆ ಬಿಟ್ಟಿದ್ದಾನೆ ಬಹುಶಃ.
ಹೌದು, ನಮ್ಮ ಸುದ್ದಿಗೆ ಬಂದಿಲ್ಲ ಅಂತ. ಇಂಥ ದೇಶವನ್ನು ಆಳ್ತಾ ಇರೋನು ನೀನು, ಇಂಥ ದೇಶವನ್ನು ಆಳ್ತಾ ಇದೀಯ ನೀನು, ಇನ್ನು ನೀನು ಹೆಂಗಿರಬೇಕು ಅಂತ, ನೀನು ಹೆಂಗಿರಬೇಕು ಅಂತ. ಈಗ ಪ್ರಜೆಗಳು ಮಾಡಿದ ಪುಣ್ಯದ ಒಂದು ಭಾಗ ರಾಜನಿಗೆ ಸೇರತ್ತೆ ಅಂತ ಹೇಳ್ತಾರೆ. ಇನ್ನು ಪಾಪ ಮಾಡಿದರೆ ಅದು ಸೇರಬೇಕಲ್ವ ಅಂತ. ಆರನೇ ಒಂದು ಭಾಗ ಪಾಪ ಎಲ್ಲ ಒಂದು ನಿಂಗೆ ಸೇರಬೇಕಲ್ವ ಅಂತ. ನೀನು ನಿನ್ನೆಂಥ ಜನ ಆಗಿರ್ಬೋದು ಅಂತ. ಅದನ್ನು ನಿನ್ನ ದೇಶದ ಜನ ಇಷ್ಟು ದುಷ್ಟರು ಅಂದರೆ ಅವರ ನಾಳೋ ಮನುಷ್ಯನ ದುಷ್ಟತನವನ್ನು ಹೇಳಬೇಕಾ ಅಂತ. ನಿಮ್ಮ ಪ್ರದೇಶಕ್ಕಿರುವ ದೊಡ್ಡ ದೋಷಗಳು ಯಾವುದು ನಿಮ್ಮಲ್ಲಿ ಅಂದರೆ ಕೃತಜ್ಞತ, ಕೃತಜ್ಞರು ನೀವು, ಪರವಿತ್ತಾಪಹಾರ, ಇನ್ನೊಬ್ಬರ ಸಂಪತ್ತನ್ನು ಕಿತ್ತುಕೊಳ್ಳುವವರು ನೀವು, ಸುರಾಪಾನಂ, ಮದ್ಯಪಾನ ಮಾಡುವವರು ನೀವು, ಗುರುದಾರಾವಮರ್ಷಃ ಅಂತಂದರೆ ಪಾಠ ಮಾಡಿದ ಗುರುವಿನ ಹೆಂಡತಿಯಾದರೂ ನೀವು ಅದನ್ನು ಗ್ರಹಿಸೋಲ್ಲ, ಅದನ್ನು ಆ ಗೌರವ ಕೊಡದೇ ಇರೋರು ನೀವು. ಹಾಗಾಗಿ ಆರಟ್ಟಕರಲ್ಲಿ ಈ 5 ದೋಷಗಳು ಪ್ರಧಾನವಾಗಿವೆ ಅಂತ ಇದನ್ನು ಹೇಳ್ತಾ ಈ ಭಾಗದ ಬಗ್ಗೆ ಎಲ್ಲ ಒಂದಿಷ್ಟು ಹೇಳ್ತಾನೆ. ಮೊದಲು ಹೇಳಿದ ಭಾಗ ಇದೆಯಲ್ಲ ಕುರು ಪಾಂಚಾಲಾದಿಗಳು, ಅವುಗಳ ವೈಶಿಷ್ಟ್ಯ ಏನು ಅಂತೆಲ್ಲ ಮಾತಾಡ್ತಾನೆ.
ಮದ್ರದೇಶದವನು ಯಾರು? ಶಲ್ಯ. ಮದ್ರದೇಶದ ಒಳೆ ಕನ್ಯೆಯನ್ನು ತೊಗೊಂಡಿದ್ದಾರೆ ಇವರು.
ಮಾದ್ರಿ ಅಂತ ತಗೊಂಡಿದ್ದಾರೆ. ಇವನು ಬೈತಾ ಇದ್ದಾನೆ, ಇದೇ ಆ ಕಾಲದ ಒಂದು ನಿಯಮ ಅಂತಲ್ಲ. ಯಾಕೆಂದರೆ ಈಗ ಇವನು ಬೈತಾ ಇರೋದು ಗಾಂಧಾರಿ ದೇಶವನ್ನು ಸೇರ್ಸ್ಕೊಂಡ್ ಬೈದಿದ್ದಾನೆ.
ಹ್ಞೂ
ಈಗ ಅವನು ಯಾರೋ ಬ್ರಾಹ್ಮಣ ಒಬ್ಬವನು ಬಂದು ಅಲ್ಲಿ ಧೃತರಾಷ್ಟ್ರನ ಎದುರಿ ಬೈದರೆ ಯಾರು ಬೈತಾ ಇದ್ದಾನೆ, ನಿನ್ನ ಹೆಂಡತಿ ಊರು ಸರಿ ಇಲ್ಲ ಅಂತ ಹೇಳ್ದಂಗೆ ಬೈದಂಗೆ ಆಯ್ತಲ್ವಾ. ಗಾಂಧಾರಿ ಅಲ್ಲಿಂದ ಬಂದಿದ್ದಾಳೆ, ಮಾದ್ರಿ ಅಲ್ಲಿಂದ ಬಂದಿದ್ದಾಳೆ. ಅದಂದರೆ ಆ ಕಾಲದ ಒಂದು ನಂಬಿಕೆ ಅನ್ನೋ ತರಹದ ಮಾತುಗಳೇನೂ ಅಲ್ಲ ಇದು.
ಆಮೇಲೆ ಸಿಟ್ಟು ಬಂದ ಹಾಗೆ ಅದೇನು ಬರೀ ಕೆಟ್ಟದ್ದೇ ಕಾಣುತ್ತೆ ಅಲ್ವಾ?
ಮತ್ತು ಇವನು ಏನಂದ್ರೆ ಅವನು ಬಂದು ಹೇಳಿದ್ನಲ್ಲ ಒಬ್ಬ, ಅದನ್ನ ಇಟ್ಕೊಂಡು ಈ ಸಿಟ್ಟಲ್ಲಿ ತೀರ್ಸ್ಕೋತಾ ಇದ್ದಾನೆ.
ಹಾಂ ಹಾಂ ತೀರಿಸ್ಕೊತಾ ಇದ್ದಾನೆ. ಸೊ ಹಾಗೆ ನಾವು ಕರ್ಣ ಮತ್ತು ಶಲ್ಯರ ಸಂವಾದವನ್ನು ನೋಡ್ತಾ ಇದ್ವಿ. ಈಗ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಮತ್ತೊಂದು ಸಂಚಿಕೆ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 502ನೇ ಸಂಚಿಕೆ ಮತ್ತು ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ.